ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J NEWS INDIA ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಉತ್ತರ ಕನ್ನಡ ಜಿಲ್ಲೆ ನಾವು ಕೂಡ ನಮ್ಮ ವಾಹಿನಿ ಇಲ್ಲಿ ಕ್ಯಾಮ್ರಾ ಬಿದ್ದ ತಕ್ಷಣ ಇಲ್ಲಿಂದ ನಾವು ಮಾಹಿತಿಗಳನ್ನ ಕೇಳ್ತಿದ್ವಿ. ಯಾವ ತಾಲೂಕಿನಿಂದ ಬಂದಿದ್ದಾರ ಅವ್ರನ್ನೇ. ಸರ್, ನೀವು ಯಾವ ತಾಲೂಕಿನಿಂದ ಬಂದ್ರಿ?
ನಾವು ಭೀಮಣ್ಣ ಬೋವಿ ಅಂತೇಳಿ ಮುಂಡಗೋಡು ತಾಲೂಕಿನಿಂದ ಬಂದಿದ್ದೀವಿ, ಉತ್ತರ ಕನ್ನಡ ಜಿಲ್ಲೆ. ಇವತ್ತು ದಾಂಡೇಲಿಯಲ್ಲಿ ಸಮಾವೇಶ ಇದ್ದ ಕಾರಣದಿಂದ ನಾವು ಇಲ್ಲಿಗೆ ಆಗಮಿಸಿದ್ದೀವಿ.
ಹಾಂ ಹಾಂ
ಈಗ ಸಭಾಭವನದಲ್ಲಿ ಕ- ಕಾರ್ಯಾಗಾರ ನಡೀತಾ ಇದೆ. ಈಗ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿ.
ಈಗ ಹಾಂ, ಧನ್ಯವಾದ.
ಆ ದಾಂಡೋಲಿ ತಾಲೂಕಿನ ಇವತ್ತ ನಾವು ಕೂಡ ಇಲ್ಲಿ ಬಂದಿದ್ದೇವೆ. ಇಲ್ಲಿ ಒಂದು ಒಳ್ಳೆ ಒಂದು ದೇವಸ್ಥಾನ ಮೂರ್ತಿಯನ್ನ ನಾವು ನೋಡಿದ ತಕ್ಷಣ ನಮಗ ಒಳ್ಳೆ ಒಂದು ಮನಸ್ಸು ಬಂತು. ಅದಕ್ಕೆ ಒಂದು ಅದ್ರ ಬಗ್ಗೆ ಒಂದು ಬಸವಣ್ಣವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಆದ್ರ ಬಸವಣ್ಣವ್ರನ್ನ ಇವತ್ತು ನಾವು ಇಲ್ಲಿ ನೆನೆಸ್ಬೇಕಾಗತ್ತ. ಯಾಕಂದ್ರ ಜಗತ್ತಿಗೆ ಆ ಬಸವಣ್ಣ ಎಲ್ಲರಿಗೂ ಒಂದು ಬುದ್ಧಿಶಕ್ತಿಯನ್ನ ಕಾಯಕವೇ ಕೈಲಾಸ ಅಂತ ಹೇಳಿದಾನ. ನಮ್ಮ ವಾಹಿನಿಗೆ ನಮಸ್ಕಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.